Friends, ಇವತ್ತಿನ ಟಾಪಿಕ್ ಬಂದು ಸ್ವಂತ ಅಕ್ಕನ ಬೆಲ್ಲ. ಕ್ವೆಶ್ಚನ್ ನಂಬರ್ 1, ಸ್ವಂತ ಅಕ್ಕ ಬೇರೆಯವನಿಗೆ ಬೆಲ್ಲ ಕೊಡಬಾರದು ಅಂದರೆ ಏನು ಮಾಡಬೇಕು? ಸರಿಯಾದ ಉತ್ತರ, ರೂಮಲ್ಲಿ ಅವಳ ಕೈಕಾಲು ಕಟ್ಟಿ ಹಾಕಿ ರಸ ಹರಿಯುವ ತನಕ ದೆಂಗಬೇಕು. ಕ್ವೆಶ್ಚನ್ ನಂಬರ್ 2, ಸ್ವಂತ ಅಕ್ಕನಿಗೆ ಯಾವಾಗ ತಮ್ಮನ ಕಂಬ ಬೇಕು ಅಂತ ಅನ್ನಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ, ರಾತ್ರಿ ಹೊತ್ತಲ್ಲಿ ದೆಂಗಿಸಿಕೊಳ್ಳುವ ವಿಡಿಯೋವನ್ನು ಅತಿ ಹೆಚ್ಚಾಗಿ ಯಾವಾಗ ನೋಡ್ತಾರೋ ಆವಾಗ. ಕ್ವೆಶ್ಚನ್ ನಂಬರ್ 3, ರಸದ ಬುಟ್ಟಿಯನ್ನು ಓಪನ್ ಮಾಡಿಕೊಳ್ಳುವ ಮೊದಲು ಏನು ಮಾಡುತ್ತಾರೆ? ಅಪರಿಚಿತ ಹುಡುಗನ ನಂಬರ್ಗೆ ರಾತ್ರಿ ಹೊತ್ತಲ್ಲಿ ಮೆಸೇಜ್ ಮಾಡಿ ಸುಖ ತಗೋತಾರೆ. ಅಕ್ಕನ ಬೆಲ್ಲವನ್ನು ನೆಕ್ಕಲು ಏಕೆ ತುಂಬ ಹುಡುಗರು ಆತುರ ಪಡುತ್ತಾರೆ? ಏಕೆಂದರೆ ಅಕ್ಕನ ಸೇಬುಗಳು ಹಾಗೂ ರಸದ ಬುಟ್ಟಿ ತುಂಬಿ ತುಳುಕುತ್ತಿರುತ್ತದೆ, ಅದಕ್ಕೆ. ಕ್ವೆಶ್ಚನ್ ನಂಬರ್ 5, ತಂಗಿಯರ ಬೆಲ್ಲಕ್ಕಿಂತ ಅಕ್ಕನ ಬೆಲ್ಲಕ್ಕೆ ಏಕೆ ತಮ್ಮಂದಿರು ತುಂಬ ಆಸೆ ಪಡುತ್ತಾರೆ? ತಂಗಿಯರ ಬೆಲ್ಲಕ್ಕಿಂತ ಅಕ್ಕಂದಿರ ಬೆಲ್ಲ ಕೆಂಪಗೆ ಹಾಗೂ ಅಗಲವಾಗಿ ಮತ್ತು ರಸ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇಷ್ಟಪಡ್ತಾರೆ. ಕ್ವೆಶ್ಚನ್ ನಂಬರ್ 6, ಅಕ್ಕಂದಿರ ಬೆಲ್ಲವನ್ನು ನೆಕ್ಕಿದ್ರೆ ತಪ್ಪಾಗುತ್ತಾ? ಖಂಡಿತ ಇಲ್ಲ. ಇವತ್ತಿನ ಕಾಲದಲ್ಲಿ ಕೆಲವರ ಮನೆಯಲ್ಲಿ ಈ ಥರದ ಘಟನೆಗಳು ಕಂಡು ಬಂದಿವೆ ಅಂತ ಇದೆ ಸ್ನೇಹಿತರೆ. ಕ್ವೆಶ್ಚನ್ ನಂಬರ್ 7, ಒಂದು ವೇಳೆ ಅವರು ದೆಂಗಿಸಿಕೊಳ್ಳಲು ನಿರಾಕರಿಸಿದರೆ ಹೇಗೆ ದೆಂಗಬೇಕು? ಹೆಂಗಪ್ಪ ದೆಂಗದು? ಸರಿಯಾದ ಉತ್ತರ, ಬ್ಲ್ಯಾಕ್ ಮೇಲ್ ಮಾಡಿ ವಿಡಿಯೋ ತೋರಿಸಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ದೆಂಗಬೇಕು. ಕ್ವೆಶ್ಚನ್ ನಂಬರ್ 8, ಅಕ್ಕನಿಗೆ ದೆಂಗುವಾಗ ಅವರಿಗೆ ಏನಂತ ಹೇಳಲೇಬಾರದು? ಇದಕ್ಕೆ ಸರಿಯಾದ ಉತ್ತರ, ದೆಂಗುವ ಸಮಯದಲ್ಲಿ ಅಕ್ಕ ಅಂತ ಅವರನ್ನು ಕರೆಯಬಾರದು. ಹಾಗೆ ಕರೆದರೆ ಅವರು ಬೆಲ್ಲ ಕೊಡುವುದಿಲ್ಲ.